ಇನ್ನು ಹಾಗೆ ಈ ಸಂಸತ್ನಲ್ಲಾದಂತಹ ಭದ್ರತಾ ಲೋಪಕ್ಕೆ ಸಂಬಂಧಪಟ್ಟ ಹಾಗೆ ಈಗ ವಿಪಕ್ಷಗಳು ದಿನನಿತ್ಯ ಪ್ರತಿಭಟನೆ ಮಾಡ್ತಾ ಇವೆ. Lok Sabha ಮತ್ತು ರಾಜ್ಯಸಭೆಯಿಂದ ತೊಂಬತ್ತೆರಡು ಸಂಸದರ ಅಮಾನತಾಗಿದೆ. ಸಂಸತ್ನಲ್ಲಿ ಧರಣಿ ಮತ್ತಷ್ಟು ತೀವ್ರಗೊಳಿಸೋದಕ್ಕೆ ವಿಪಕ್ಷಗಳು ನಿರ್ಧಾರ ಮಾಡಿರೋದು. ಸೊ ನಿನ್ನೆ ಅಷ್ಟೇ ತೊಂಬತ್ತೆರಡು ಸಂಸದರ ಅಮಾನತಾಗಿರೋದು. ಇನ್ನು ಸಂಸತ್ನಲ್ಲಿ ಸಂಸದರು ಪ್ರತಿಭಟನೆ ಮಾಡ್ತಾರೆ. ಸಾಮೂಹಿಕ ರಾಜೀನಾಮೆ ನೀಡೋದಕ್ಕೆ ವಿಪಕ್ಷಗಳ ನಾಯಕರು ಈಗ ಚಿಂತನೆ ನಡೆಸ್ತಾ ಇದ್ದಾರೆ. ಸದಸ್ಯ ಸ್ಥಾನಕ್ಕೆ ಸಾಮೂಹಿಕ ರಾಜೀನಾಮೆ ನೀಡೋದಕ್ಕೆ ಕೆಲವರ ಸಲಹೆ. ಸಾವಿರದ ಒಂಬೈನೂರ ಎಂಬತ್ತೊಂಬತ್ತರಲ್ಲಿ ಸಾಮೂಹಿಕ ರಾಜೀನಾಮೆ ನೀಡಿದಂಥ ವಿಪಕ್ಷಗಳ ಸಂಸದರು, ಆಗ ಸಂಸತ್ತಿನಿಂದ ಅರವತ್ಮೂರು ಸಂಸದರನ್ನ ಅಮಾನತು ಮಾಡಲಾಗಿತ್ತು. ಸೊ ದೆಹಲಿಯಿಂದ ನಮ್ಮ ಪ್ರತಿನಿಧಿ ಹರೀಶ್ ಈ ಬಗ್ಗೆ ಹೆಚ್ಚಿನ ಮಾಹಿತಿಯನ್ನ ನೀಡ್ತಾರೆ. ಹರೀಶ್, ಈ ಸಂಸತ್ನ ಭದ್ರತಾ ಲೋಪಕ್ಕೆ ಸಂಬಂಧಪಟ್ಟ ಹಾಗೆ ವಿಪಕ್ಷಗಳು ದಿನನಿತ್ಯ ಪ್ರತಿಭಟನೆ ಮಾಡ್ತಾ ಇವೆ. ಸೊ ಈಗ ಮುಂದಿನ ಹೆಜ್ಜೆ ಏನು, ಯಾವ ರೀತಿ ಈ ಸಾಮೂಹಿಕ ರಾಜೀನಾಮೆಯ ಬಗ್ಗೆ ಏನ್ ಚರ್ಚೆ ಆಗ್ತಿದೆ ಅಂತ ಪಕ್ಷದ ನಾಯಕರ ನಡುವೆ?
ಅವಿನಾಶ್, ಈಗಾಗಲೇ ತೊಂಬತ್ತೆರಡು ಸಂಸದರೀಗ ಅಮಾನತಾಗಿರುವಂತಹದ್ದು. ಈ ಚಳಿಗಾಲ ಸಂಸತ್ ಅಧಿವೇಶನ ಮುಗಿಯುವವರೆಗೆ ಅವರು ಸಂಸತ್ ಭವನಕ್ಕೆ ಎಂಟ್ರಿ ಇಲ್ಲ ಅವರಿಗೆ. ಇಂತಹ ಸಂದರ್ಭದಲ್ಲಿ ಈಗ ಉಳಿದಿರ್ತಕ್ಕಂಥ ಸಂಸದರು ಮತ್ತಷ್ಟು ಪ್ರತಿಭಟನೆ ನಡೆಸುವಂತಹ ಸಾಧ್ಯತೆ ಇದೆ. ಇವತ್ತು ಆ ಏನು ತೊಂಬತ್ತೆರಡು ಸಂಸದರನ್ನು ಅಮಾನತು ಮಾಡಲಾಗಿದೆ, ಅವರೆಲ್ಲರನ್ನೂ ಕೂಡ ಅಮಾನತು ಆದೇಶ ವಾಪಸ್ ಪಡಿಬೇಕು ಅನ್ನುವಂತಹ ನಿಟ್ಟಿನಲ್ಲಿ ಇವತ್ತು ಪ್ರತಿಭಟನೆಯನ್ನ ಮಾಡ್ತಾರೆ. ಅಮಾನತಾಗಿರುವಂತಹ ಸಂಸದರು ಸಂಸತ್ನ ಆವರಣದ ಹೊರಗಡೆ ಪ್ರತಿಭಟನೆಯನ್ನ ಮಾಡ್ತಾರೆ. ಮುಖ್ಯವಾಗಿ ಇದು ಒಂದ್ ಕಡೆ ಆದ್ರೆ ಇನ್ನೊಂದ್ ಕಡೆ ತೀವ್ರತರನಾಗಿ ಪ್ರತಿಭಟನೆಯನ್ನ ಮಾಡಬೇಕು ಅನ್ನುವಂತ ದೃಷ್ಟಿಯಿಂದ Lok Sabha ಸಂಸದ ಪ್ರತಿಪಕ್ಷ ಸಂಸದರು ಸಾಮೂಹಿಕ ರಾಜೀನಾಮೆಯ ನಿರ್ಧಾರ ನಿರ್ಧಾರವನ್ನೇನಾದ್ರು ತೆಗೆದುಕೊಳ್ತಾರ ಅನ್ನುವಂತ ಕೂಡ ಚರ್ಚೆ ನಡೀತಾ ಇದೆ. ಈ ತರದ ಒಂದು ಸಲಹೆಯನ್ನ ಕೆಲವು ವಿರೋಧ ಪಕ್ಷಗಳ ನಾಯಕರು ಕೂಡ ಕೊಟ್ಟಿದ್ದಾರೆ. ಯಾಕೆಂತಂದ್ರೆ ಸಾವಿರದ ಒಂಬೈನೂರ ಎಂಬತ್ತೊಂಬತ್ತರಲ್ಲಿ ರಾಜೀವ್ ಗಾಂಧಿ ಸರ್ಕಾರದ ವಿರುದ್ಧ ಲೋಕಸಭೆಯಲ್ಲಿ ಇದೇ ರೀತಿಯಾಗಿ ಬಿಜೆಪಿ ಸೇರಿದಂತೆ ವಿವಿಧ ಪ್ರತಿಪಕ್ಷಗಳು ಪ್ರತಿಭಟನೆ ನಡೆಸಿದ್ದು. ಅಂತ ಸಂದರ್ಭದಲ್ಲಿ ಅರವತ್ಮೂರು ಸಂಸದರನ್ನ ಅಮಾನತು ಮಾಡಲಾಗಿತ್ತು. ಹೀಗಾಗಿ ಅವತ್ತಿನ ದಿವಸ ಲೋಕಸಭೆಗೆ ಹತ್ತಿರ ಇದ್ದಂತಹ ಸಮಯದಲ್ಲಿ ಎಲ್ಲ ಸಂಸದರು ಕೂಡ ರಾಜೀನಾಮೆಯನ್ನ ನೀಡಿ ರಾಜೀನಾಮೆಯನ್ನ ನೀಡಿದ್ರು. ಇಂತಹ ಸಂದರ್ಭದಲ್ಲಿ ಈಗಲೂ ಕೂಡ ಅದೇ ರೀತಿಯಾಗಿ ಪ್ರತಿಪಕ್ಷಗಳ ಸಂಸದರು ರಾಜೀನಾಮೆಯನ್ನ ನೀಡಬೇಕು ಅನ್ನುವಂತಹ ನಿಟ್ಟಿನಲ್ಲಿ ಚಿಂತನೆಯನ್ನ ನಡೆಸ್ತಾ ಇದ್ದಾರೆ. ಅವಿನಾಶ್.
ಧನ್ಯವಾದ ಹರೀಶ್.